Sir, sir, this road exists as per our uh,
In this uh, residential locality, how many houses you have?
ಎರಡು ಮೂರು ಬಾರಿ ಮುಂದೂಡಲಾಗಿದ್ದ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ವೀಕ್ಷಣೆಗೆ ಇಂದು ಮುಹೂರ್ತ ಕೂಡಿ ಬಂದಿದೆ. ಶಿಡ್ಲಘಟ್ಟ ವೃತ್ತದಿಂದ ಮುಂದೆ ಸಾಗುವ ಅಣಕನೂರು, ಅಲ್ಲಿಂದ ಡಿಸಿ ಕಚೇರಿಯವರೆಗೂ ಸಾಗುವ ರಸ್ತೆಯ ಜಾಗ ರೈಲ್ವೆ ಸೇರುತ್ತೆ ಅಂತ ಅವರು ಗಡಿ ಗುರುತಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯವರು ರಸ್ತೆ ನಿರ್ಮಾಣಕ್ಕೆ ಜಾಗ ಕೊಡಿ ಅಂತ ಕೇಳ್ತಾ ಇದ್ದು, ಅಗಲೀಕರಣ ಕಾರ್ಯ ನೆನೆಗುದಿಗೆ ಬಿದ್ದಿತ್ತು. ಸಂಸದ ಡಾಕ್ಟರ್ ಕೆ Sudhakar ಸ್ಥಳ ವೀಕ್ಷಣೆಗೆ ಎರಡು ಬಾರಿ ದಿನಾಂಕ ನಿಗದಿಗೊಳಿಸಿ ಮುಂದೂಡಿದ್ರು. ಇಂದು ರೈಲ್ವೆ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮತ್ತು ಡಿಸಿ ಸಮೇತ ರಸ್ತೆ ಕಾಮಗಾರಿ ಅಗಲೀಕರಣ, ರೈಲ್ವೆ ಜಮೀನು ಎಲ್ಲಿಯವರೆಗೆ ಅನ್ನೋದನ್ನ ವೀಕ್ಷಣೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಕೆ Sudhakar, ಎರಡು ರಸ್ತೆಗಳು ಜನರಿಗೆ ಬಹಳ ಮುಖ್ಯ. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರ ಮುನ್ನೂರ ಮೂವತ್ತು ಕೋಟಿ ಅನುದಾನ ಒದಗಿಸಿದೆ. ಹೆದ್ದಾರಿ ಪ್ರಾಧಿಕಾರವು ನನ್ನ ಜೊತೆ ಅಗಲೀಕರಣದ ಬಿಕ್ಕಟ್ಟಿನ ಬಗ್ಗೆ ಚರ್ಚೆ ನಡೆಸಿದ್ರು. ಹಾಗಾಗಿ ಇಂದು ಸ್ಥಳ ವೀಕ್ಷಣೆ ಮಾಡಿದ್ದೇನೆ. ಇವತ್ತು ಡಿಸಿ ಕಚೇರಿಯಲ್ಲಿ ಸಭೆಯನ್ನ ಕರೆದಿದ್ದಾರೆ. ಅಣಕನೂರವರೆಗೂ ರೈಲ್ವೆಗೆ ಸೇರಿದ ಪ್ಯಾರಲಲ್ ರಸ್ತೆ ಆಗಿದೆ. ಹಾಗಾಗಿ ಅಲ್ಲಿಯವರೆಗೂ ಖಾಸಗಿ ಜಮೀನು ರಸ್ತೆಗಾಗಿ ವಶಪಡಿಸಿಕೊಳ್ಳಬೇಕಿದೆ. ಹಾಗಾಗಿ ಖಾಸಗಿ ಜಮೀನು ಖರೀದಿ ಮಾಡೋದು ಬಿಟ್ಟರೆ ಅನ್ಯ ಮಾರ್ಗವೇ ಇಲ್ಲ. ನಮಗೆ ರೈಲ್ವೆ ರಸ್ತೆಯೂ ಬೇಕು, ಮತ್ತೊಂದು ಕಡೆ ರಾಷ್ಟ್ರೀಯ ಹೆದ್ದಾರಿಯೂ ಬೇಕು. ಹಾಗಾಗಿ ತುಂಬಾ ಜಟಿಲತೆ ಬದಿಗಿಟ್ಟು ಪರಿಹಾರ ಕಂಡುಕೊಂಡು ಶೀಘ್ರವೇ ಕಾರ್ಯಾಚರಣೆಗಿಳಿಯೋದು ಮುಖ್ಯ ಅಂದ್ರು. ಇದು ಶಿಡ್ಲಘಟ್ಟ ವೃತ್ತದಿಂದ ಮಾತ್ರ ಸಮಸ್ಯೆ ಇರೋದು, ಆದ್ರೆ ನಗರದಲ್ಲಿ ನಡೆಯುತ್ತಿರುವ ಕಾಮಗಾರಿಗೂ ಇದಕ್ಕೂ ಸಂಬಂಧ ಇಲ್ಲ. ಆ ಕೆಲಸ ವೇಗವಾಗಿ ನಡೆಯುವ ಅವಶ್ಯಕತೆ ಇದೆ ಅಂದ್ರು.
ಇವಾಗ ರಾಷ್ಟ್ರೀಯ ಹೆದ್ದಾರಿ ಮಧುಗಿರಿಯಿಂದ ಏನಿವತ್ತು ಸುಮಾರು ಆಂಧ್ರ
ಮುಳುಬಾಗಲು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಮುಳುಬಾಗಲು ತನಕ.
ಮುಳಬಾಗಲ್ ತನಕ ನಮ್ಮ ರಾಜ್ಯದಲ್ಲಿ, ಇದು ಇನ್ನೂ ಕೂಡ ಮುಂದೆ ಆಂಧ್ರಕ್ಕೂ ಕೂಡ ಹೋಗುತ್ತೆ. ಈ ರಸ್ತೆಗೆ ಸುಮಾರು ಮುನ್ನೂರ ಮೂವತ್ತು ಕೋಟಿ ರೂಪಾಯಿ. ಒಂದು ಮಧ್ಯದಲ್ಲಿ ಚೈನು ಇರಲಿಲ್ಲ. ಅಂದರೆ ಮಂಚೇನಹಳ್ಳಿಯಿಂದ ಹಿಡಿದು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಇದರ ವ್ಯಾಪ್ತಿ ಇತ್ತು. ಇದಕ್ಕೆ ಮುನ್ನೂರ ಮೂವತ್ತು ಕಿಲೋಮೀಟ್ರು ಮುನ್ನೂರ ಮೂವತ್ತು ಕೋಟಿ ರೂಪಾಯಿಯಷ್ಟು ಮಂಜೂರಾಗಿತ್ತು ಕೇಂದ್ರ ಸರ್ಕಾರ. ನಾವಿಂದೆ ಮಾನ್ಯ ಗಡ್ಕರಿ ಅವರು ಮಾಡಿಕೊಟ್ಟಿದ್ರು. ಇದು ನಡೀತಾ ಇದೆ. ಇಲ್ಲಿ ಶಿಡ್ಲಘಟ್ಟ ಸರ್ಕಲ್, Chikkaballapur ನಗರದ ಪ್ರದೇಶದಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಶಿಡ್ಲಘಟ್ಟ ಸರ್ಕಲ್ನಿಂದ ವಿಶ್ವೇಶ್ವರಯ್ಯ ಶಾಲೆ ಮುಂದೆ ಮತ್ತು ಮೂವತ್ತನೇ ವಾರ್ಡ್ನಲ್ಲಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರ ಕಾಲೋನಿ ಅಂತ ಏನು ಕರಿತೀವಿ, ಈ ಹಿಂದೆ ಇನ್ನೂರಕ್ಕೂ ಹೆಚ್ಚು ಮನೆಗಳಿಗೆ ಅವರು ನೋಟಿಸನ್ನು ಕೊಟ್ಟಿದ್ದಾರೆ ರೈಲ್ವೆ ಇಲಾಖೆಯವರು. ಇದು ಒತ್ತುವರಿಯಾಗಿದೆ, ತಾವು ನಮ್ಮ ಜಾಗದಲ್ಲಿದ್ದೀರಿ, ನೀವೆಲ್ಲ ಕೂಡ ಬಿಡಬೇಕು ಅಂತೇಳಿ ಅವರು ನೋಟಿಸನ್ನು ಕೊಟ್ಟಿದ್ದಾರೆ. ಭಾಳ ವರ್ಷಗಳಿಂದ ಇದು ನಡೀತಾ ಇದೆ. ಅವ್ರನ್ನ ಸ್ಥಳಾಂತರಿಸಬೇಕು ಅನ್ನುವಂಥದ್ದು ಕೂಡ ರೈಲ್ವೆ ಅವರು ಹೇಳಿದ್ದಾರೆ. ಈಗ ರಸ್ತೆ ಕೂಡ ರೈಲ್ವೆ ಇಲಾಖೆ ಮತ್ತು ಸಾರಿಗೆ, ರಸ್ತೆ ಸಾರಿಗೆ ಮಧ್ಯೆ ಆ, ಇವತ್ತು ಇಲ್ಲಿ ಅಧಿಕಾರಿಗಳ, ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎರಡೂ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಇಲ್ಲಿ ಸ್ಥಳ ವೀಕ್ಷಣೆಗೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಆ, ಸದಸ್ಯರುಗಳು ಕೂಡ ಬಂದು ಆ, ರೈಲ್ವೆ ಇಲಾಖೆಯವರು, ರಸ್ತೆ ಇಲಾಖೆಯವರು ಮತ್ತು ನಮ್ಮ ಕಂದಾಯ ಇಲಾಖೆಯವರು, ಇಷ್ಟು ಇಲಾಖೆಗಳು ಸೇರ್ಕೊಂಡು ಇದನ್ನು ಯಾವ ರೀತಿ ಬಗೆಹರಿಸಬೇಕು, ಇದರ ಸಮಸ್ಯೆ, ರಸ್ತೆಯೂ ಕೂಡ ಸುಗಮವಾಗಿ ಇಲ್ಲಿ ನಿರ್ಮಾಣ ಆಗಬೇಕು.
ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡುವ ವಿಚಾರಕ್ಕೆ ಉತ್ತರಿಸಿದ ಅವರು, ಹೌದು, ಜಿಲ್ಲಾಧ್ಯಕ್ಷರನ್ನ ಯಾರನ್ನ ಗುರುತಿಸಬೇಕು ಎಂಬ ಚರ್ಚೆ ಎಲ್ಲರಲ್ಲೂ ಇದೆ. ಈಗಿರುವವರನ್ನೇ ಮುಂದುವರಿಸಬೇಕಾ ಅಥವಾ ಬೇರೆಯವರನ್ನ ಮಾಡಬೇಕಾ ಅನ್ನೋದು ಚರ್ಚೆಗೆ ಗ್ರಾಸವಾಗಿದ್ದು, ಈ ಕುರಿತು ಮುಖಂಡರುಗಳು ಪಕ್ಷದ ಹೈಕಮಾಂಡ್ ಒಪ್ಕೊಳ್ಬೇಕು. ಹಾಗಾಗಿ ಯಾರು ಸೂಕ್ತ ವ್ಯಕ್ತಿ ಅನ್ನೋದರ ಆಲೋಚನೆ ನಡೆಸಲಾಗುವುದು ಅಂತ ಅಂದರು. ಇದೇ ವೇಳೆ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ಡಿಸಿ ರವೀಂದ್ರ, ಹೆದ್ದಾರಿ ಎಇ ಮಲ್ಲಿಕಾರ್ಜುನ, ರೈಲ್ವೆ ಅಧಿಕಾರಿಗಳು ಹಾಜರಿದ್ದರು.
Sir, sir, this road exist as per our uh,
Railway track ಇದೆಲ್ಲ ಇರ್ಬೋದು. In this uh, residential locality, how many houses you have?